ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಜುಲೈ ಫೋರ್ತ್ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಆ, ಈ ಸಿನಿಮಾದ ಬಗ್ಗೆ ಒಂದೇ ವಿಷಯ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಆ, ಸಮಾಜದ ಮೇಲಿರೋ ವಿಷಯ ಇಟ್ಕೊಂಡು, ಒಂದು ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಒಂದು ಹೊಸ ತಂಡ ಈ ಸಿನಿಮಾ ಮಾಡಿದೆ. ಈ ಸಿನಿಮಾನ ಸತೀಶ್ ಅಣ್ಣ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ, ಈ ಸಿನಿಮಾಕ್ಕೆ ತುಂಬ ದೊಡ್ಡ ದೊಡ್ಡ ಆ, ಕಲಾವಿದರಿಂದ ಹಿಡಿದು ಟೆಕ್ನಿಷಿಯನಿಂದ ಹಿಡಿದು ಒಳ್ಳೆ ಪ್ರಶಂಸೆಯನ್ನು ತಗೊಂಡಿದೆ ಇವಾಗ. ಆ, ಈಗ ನಿಮ್ಮ ಹತ್ರ ನಾವು ಬರ್ತಾ ಇದ್ದೀವಿ. ಇದೇ ಜುಲೈ ಫೋರ್ತು. ನಿಮ್ಮ ಆಶೀರ್ವಾದ, ಪ್ರೀತಿ, ಆರೈಕೆ ನಮ್ಮ ತಂಡದ ಮೇಲೆ ಇರಲಿ, ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ಆ, ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ. ಆ, ಆಮೇಲೆ ಜೊತೆಗೆ ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಹೆಬ್ಬುಲಿ ಕಟ್ಟು. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಿಮ್ಗೇನು ಅನಿಸುತ್ತೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ನಾವು ಎಲ್ಲ ಕಡೆ ಥಿಯೇಟ್ರ್ ವಿಸಿಟ್ ಬರ್ತೀವಿ. ಸೊ ಸಿನಿಮಾ ನೋಡಿದ ಮೇಲೆ ಎಲ್ಲರೂ ಚರ್ಚೆ ಮಾಡೋಣ ಸಿನಿಮಾದ ಬಗ್ಗೆ. ಮಿಸ್ ಮಾಡದೆ ಇದು ಒಂದು ಒಳ್ಳೆ ಸಿನಿಮಾನ ನೀವು ನೋಡಿ ಆ, ಗೆಲ್ಲಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹೆಬ್ಬುಲಿ ಕಟ್ ಜುಲೈ ಫೋರ್ತ್ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. Thank you.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣವಲ್ತಾನೆ?
ಪದ್ಮ ಟಾಕೀಸ್, ದಿನಕ್ಕೆ ನಾಲ್ಕಾಟ.